ಶನಿ ಅಂದ ಸಂದರ್ಭದಲ್ಲಿ ಆತನ ಪ್ರಭಾವ ಹೇಗೆ ಬೇಕಾದರೂ ಇರ್ಬೋದು, ಅಂದ್ರೆ ಸಾಡೆ ಸಾತು ಇರ್ಬೋದು ಅಥವಾ ವಕ್ರದೃಷ್ಟಿ ಇರಬಹುದು ಅಂತ ನೋಡೋದಾದ್ರೆ ಅವೆರಡರ ವ್ಯತ್ಯಾಸ ತಿಳಿಸ್ಬೋದು. ಅಂದ್ರೆ ಸಾಡೆ ಸಾತ್ ಇದ್ದಾಗ ಏನಾಗುತ್ತೆ, ಶನಿ ವಕ್ರದೃಷ್ಟಿ ಬೀರಿದಾಗ ಜೀವನದಲ್ಲಿ ಯಾವ ರೀತಿ ವ್ಯತ್ಯಯ ಉಂಟಾಗ್ಬೋದು ಅಂತ.
ಈ ವಕ್ರದೃಷ್ಟಿ ಯಾವಾಗ ಗೊತ್ತಾಗುತ್ತೆ ಅಂತಂದ್ರೆ ಜನ್ಮ ನಕ್ಷತ್ರದಿಂದ ಮತ್ತು ಜನ್ಮ ಕುಂಡಲಿಯಿಂದ ಗೊತ್ತಾಗುತ್ತದೆ. ಮತ್ತು ಪ್ರತಿ ತಿಂಗಳಲ್ಲೂ ಕೂಡ ಆಗುವಂತಹ ಬದಲಾವಣೆಗಳು, ಗ್ರಹಗಳ ಬದಲಾವಣೆಗಳು ಅನ್ನುವಂಥದ್ದು ಏನು ಇರುತ್ತೋ ಈ ಪ್ರತಿಯೊಂದು ಗ್ರಹಗಳು ನಮ್ಮಲ್ಲಿರುವ ನವಗ್ರಹಗಳಿಗೂ ನವರಂಧ್ರಗಳಿಗೂ ಸಂಬಂಧಪಡುವಂಥದ್ದು. ಹೀಗೆ ಎಲ್ಲಿ ಯಾವ ಗ್ರಹ ವೀಕ್ ಆಗಿದೆ ಮತ್ತು ವಕ್ರದೃಷ್ಟಿಯಿಂದ ಹೇಗೆ ನಮ್ಮ ಲಗ್ನವನ್ನು ನೋಡ್ತಾ ಇದೆ, ವಕ್ರದೃಷ್ಟಿ ಹೇಗೆ ಕಂಡುಹಿಡಿತೀವಿ, ಶನಿ ಮಹಾತ್ಮ ನಮ್ಮ ಲಗ್ನವನ್ನು ಯಾವ ದೃಷ್ಟಿಕೋನದಿಂದ ನೋಡ್ತಾ ಇದ್ದಾನೆ ಅನ್ನುವಾಗ ನಮಗೆ ಕಂಡು ಬರುತ್ತದೆ. ಹಾಗೆ ನಮಗೆ ಈ ನವಗ್ರಹಗಳಿಂದ ಮತ್ತು ನವರಂಧ್ರಗಳಿಗೂ ಸಂಬಂಧಪಡುವಂತೆ ನಮ್ಮ ಜೀವನದ ಅಂಶವನ್ನು ಕುಗ್ಗಿಸುತ್ತದೆ. ಕುಗ್ಗಿಸುವಂತಹ ಮಾರ್ಗ ಈ ವಕ್ರದೃಷ್ಟಿಯಿಂದ ಅಂತ ಬರ್ತೈತೆ. ಸಾಡೆ ಸಾತಿಯಿಂದ ಬರುವಂತಹ ನಷ್ಟಗಳು ಆ 7.5 ವರ್ಷಗಳನ್ನು ಕೂಡ ಅನುಭವಿಸಬೇಕಾಗಿರುವಂತಹ ಫಲಾಫಲಗಳು ಏನಿರ್ತೈತೋ, ಹಣ ಹಣಕಾಸು ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಪ್ರಯಾಣ ವಿಷಯದಲ್ಲಾಗಿರ್ಬೋದು, ತೀರ್ಥ ಶನಿ ಮಹಾತ್ಮನ ನಷ್ಟ ವಿಷಯ ಅನ್ನುವಂಥದ್ದು ಬಂದಾಗ, ಸಾಡೆ ಸಾತಿ ಬಂದಾಗ ತೀರ್ಥಯಾತ್ರೆಗಳಿಗೆ ಹೋದ್ರೂ ಕೂಡ ನಮಗೆ ಲಭಿಸಲ್ಲ, ಫಲ ಲಭಿಸಲ್ಲ. ಏಕಂತಂದ್ರೆ ಆಗ್ಲೇ ಹೇಳಿದೆ, ಶನಿ ಮಹಾತ್ಮನ ಕಾಟದಿಂದ ದೇವತೆಗಳೇ ಅದ್ರಲ್ಲಾಡ್ಬಿಡ್ತಾರೆ. ಆಗಿರುವಾಗ ಶನಿ ಮಹಾತ್ಮನ ದೋಷ ಅನ್ನುವಂಥದ್ದು ಇದ್ದಾಗ ಕಾಶಿಗೆ ಹೋದ್ರೂ ಕರ್ಮ ತೀರಲ್ಲ ಅನ್ನುವಂಥದ್ದು ಒಂದು ಗಾದೆ ಇದೆಯಲ್ಲ, ಈ ಒಂದು ಮೂಲ ಉದ್ದೇಶದಿಂದನೂ ಕೂಡ ಪೂರ್ವಜರು ಬರೆದಿಟ್ಟಿದ್ದಾರೇನೋ ಇರಬಹುದು.
ಗುರುಗಳೇ, ಹೌದು, ನೀವು ಹೇಳಿದ ಹಾಗೇನೆ ಶನಿ ಮಹಾತ್ಮ ಅಂದ ಸಂದರ್ಭದಲ್ಲಿ ಪರಿಹಾರ ಕ್ರಮಗಳು ಅಂದಾಗ ಎಳಬತ್ತಿ ಹಚ್ಚುವಂಥದ್ದು ಅಥವಾ ದೇವಸ್ಥಾನದಲ್ಲಿ ವಿಶೇಷವಾದಂಥ ಶನಿ ಮಹಾತ್ಮನ ದೇವಸ್ಥಾನದಲ್ಲೇ ಪೂಜೆ ಮಾಡಿಸುವಂಥದ್ದು, ಇಂಥ ಪ್ರಕ್ರಿಯೆಗಳನ್ನು ಮಾಡಿರ್ತಾರೆ. ಆದ್ರೂ ಕೂಡ ಅವ್ರ ಸಮಸ್ಯೆಯಿಂದ ಮುಕ್ತರಾಗೋದಿಲ್ಲ ಅಂತ ಹೇಳಿದ್ರೆ ಇನ್ನೂ ದೋಷ ಇದೆ ಅಂತ ಅನ್ಕೊಳ್ಬೇಕಾ, ಪದ್ಧತಿ ಸರಿ ಇಲ್ಲ ಅಂತ ಅನ್ಕೊಳ್ಬೇಕಾ?
ಅಂದ್ರೆ ದೋಷ ಅನ್ನುವಂಥದ್ದು ಖಂಡಿತವಾಗ್ಲೂ ಇರುತ್ತೆ. ಅದನ್ನ ಯಾವ ರೂಪದಲ್ಲಿ ಅಂದ್ರೆ ಎಷ್ಟರ ಮಟ್ಟಿಗೆ ಅದನ್ನ ಪರಿಪಾಲನೆ ಮಾಡ್ತಾ ಇದೀವಿ ಮತ್ತು ಶ್ರದ್ಧಾ ಭಕ್ತಿಯಿಂದ ನಾವು ಮಾಡ್ತಾ ಇದೀವಿ ಅನ್ನುವಂಥದ್ದು ಇಂಪಾರ್ಟೆಂಟು. ಮತ್ತು ಯಾವ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಶನಿ ಮಹಾತ್ಮ ಅಲ್ಲಿ ನೆಲೆ ಊರಿದ್ದಾನ ಇಲ್ವ, ಆ ದೇವಸ್ಥಾನದ ಪ್ರಾಮುಖ್ಯತೆ ಮತ್ತು ಶನಿ ಮಹಾತ್ಮನ ಭಗವಂತನ ಆಶೀರ್ವಾದ ಎಷ್ಟರ ಮಟ್ಟಿಗೆ ಅಲ್ಲಿ ಪ್ರಭಾವ ಬೀರಿದೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟು. ನಾವು ಯಾವುದೇ ದೇವಸ್ಥಾನಕ್ಕೆ ಹೋದಾಗ್ಲೂ ಅಥವಾ ನಮ್ಮ ಮನೆಗೆ ಆಕಸ್ಮಿಕವಾಗಿ ಯಾರಾದ್ರೂ ವಿಶೇಷವಾದ ವ್ಯಕ್ತಿ ಬಂದಾಗ ನಾವೇನಂತೀವಿ, ಹಬ್ಬ ನಿಮ್ಮನ್ನೇ ನೆನ್ಸ್ಕೊತಾ ಇದ್ವಿ, 100 ವರ್ಷ ಆಯ್ಸು ಅಂತ ಹೇಳ್ತೀವಿ. ಹಾಗೆ ನಮಗೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ನಮ್ಮಲ್ಲಿ ಕಲ್ಮಶಗಳು ಇಲ್ಲದೆ ಹೋದಾಗ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ಕೂಡ ಒಂದು ರೋಮಾಂಚನ ಆಗುತ್ತೆ. ಒಂದು ಅಲ್ಲಿಯ ಒಂದು ಶಕ್ತಿ ನಮಗೆ ಕನೆಕ್ಟ್ ಆದಾಗ ಒಂದು ನಮ್ಮ ಆಲೋಚನೆಗಳಲ್ಲಿ ಒಂದು ವಿಸ್ಮಯ ಅನ್ನುವಂಥದ್ದು ಆಗುತ್ತೆ.
ಹಾಗೆ ಶನಿ ಮಹಾತ್ಮ ದೇವಸ್ಥಾನ ಅನ್ನುವಂಥದ್ದು ಎಲ್ಲ ದೇವಸ್ಥಾನಗಳಲ್ಲೂ ಶನಿ ಮಹಾತ್ಮನ ಪವರ್ ಇದೆ ಅನ್ನುವಂಥದ್ದು ಕೆಲವು ದೇವಸ್ಥಾನಗಳಲ್ಲಿ ಸ್ವಲ್ಪ ತಕ್ಕ ಮಟ್ಟಿಗೆ ಇರುತ್ತೆ, ಕೆಲವು ದೇವಸ್ಥಾನ ತುಂಬಾ ದೇವಸ್ಥಾನಗಳಲ್ಲಿ ಇರುತ್ತೆ, ಕೆಲವು ದೇವಸ್ಥಾನಗಳಲ್ಲಿ ಇರಲ್ಲ. ಎಲ್ಲಿ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಇಂಥ ಜಾಗದಲ್ಲಿ ನನಗೆ ಪರಿಹಾರ ಮಾರ್ಗ ಸಿಕ್ಕಿಲ್ಲ ಅಂತಂದವರಿಗೆ ವಿಶೇಷವಾಗಿ ಶನಿ ಮಹಾತ್ಮನಿಗೆ ಸಂಬಂಧಪಟ್ಟಂತಹ ತಾರೆ ಮರ ಅಂತ ಬರುತ್ತೆ. ಆ ತಾರೆ ಮರಕ್ಕೆ ಶನಿ ಮಹಾತ್ಮನ ಪವರ್ ಎಷ್ಟಿದೆಯೋ ಅದರ 10 ಪಟ್ಟಷ್ಟು ಕೂಡ ಆ ಮರಕ್ಕೆ ಅನ್ನುವಂಥದ್ದು ಇರುತ್ತೆ. ಆ ಮರಕ್ಕೆ ಶಾಸ್ತ್ರೋಕ್ತವಾಗಿ ಸಾಂಪ್ರದಾಯಿಕವಾಗಿ ಅಂತಂದ್ರೆ ವಿಶೇಷವಾಗಿ ಬಿಳಿ ಅನ್ನವನ್ನು ಸಂಪೂರ್ಣವಾಗಿ ಏನನ್ನು ಕೂಡ ಹಾಕಬಾರದು, ಅದಕ್ಕೆ ಪೂರ್ತಿ ಸಪ್ಪೆ ಆಗಿರ್ಬೇಕು.
ಬಿಳಿ ಅನ್ನ
ಸಪ್ಪೆ ಆಗಿದ್ಕೊಂಡು ಆ ಅನ್ನವನ್ನು ಅದಕ್ಕೆ ಬುಡಕ್ಕೆ ಇಟ್ಟು ನಮಸ್ಕಾರ ಮಾಡುವಂಥದ್ದು. ಮತ್ತು ವಿಶೇಷವಾಗಿ ಎಳ್ಳು, ಕಪ್ಪು ಅಥವಾ ಬಿಳಿ ಎಳ್ಳು ಯಾವ್ದಾದ್ರು ಯೂಸ್ ಮಾಡ್ಬೋದು. ಹೆಚ್ಚು ಕಪ್ಪು ಎಳ್ಳು ಯೂಸ್ ಮಾಡಿದ್ರೆ ಶನಿ ಮಹಾತ್ಮನಿಗೆ ತುಂಬಾ ಪ್ರಿಯ. ಆ ಎಳ್ಳನ್ನು ಬಿಳಿ ಬಟ್ಟೆನಲ್ಲಿ ಕಟ್ಟಿಟ್ಟು ಬತ್ತಿಗಳನ್ನು ಮಾಡಿ ಯಾವ ನಕ್ಷತ್ರದವರಿಗೆ ಅಂದ್ರೆ ಯಾರಿಗೆ ಶನಿ ಮಹಾತ್ಮನ ದೋಷ ಅನ್ನುವಂಥದ್ದು ಇರುತ್ತದೋ ಆ ರಾಶಿಯವರು ನಕ್ಷತ್ರದಿಂದಾನೇ ಸ್ಟಾರ್ಟ್ ಮಾಡಬೇಕು. ಆ ನಕ್ಷತ್ರ ಕಂಪ್ಲೀಟ್ ಆಗೋವರೆಗೂ ಅಂದ್ರೆ ಒಂದು ತಿಂಗಳ ಗ್ಯಾಪ್ ಇರುತ್ತದೆ. ಈ ಒಂದು ತಿಂಗಳಲ್ಲಿ ಸಾಧ್ಯವಾದಷ್ಟು ಯಾವ ರಾಶಿ ನಕ್ಷತ್ರದವರಿಗೆ ಶನಿ ಮಹಾತ್ಮನ ದೋಷ ಅನ್ನುವಂಥದ್ದು ಇರುತ್ತದೋ ಆ ನಕ್ಷತ್ರದಿಂದ ನಕ್ಷತ್ರ ಮುಗಿಯೋವರೆಗೂ ಕೂಡ ಆ ತಾರೆ ಮರಕ್ಕೆ ನಮಸ್ಕಾರ ಮಾಡುವಂಥದ್ದು ಮತ್ತು ಈ ಬಿಳಿ ಅನ್ನವನ್ನು ಕೂಡ ನೈವೇದ್ಯವಾಗಿ ಇಡುವಂಥದ್ದು ಮತ್ತು ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು. ಈ ಕಾರ್ಯವನ್ನು ಮಾಡ್ತಾ ಬಂದಾಗ ಅವರಿಗೆ ಇರುವಂತಹ ಶನಿ ಮಹಾತ್ಮನ ಸಾಡೇಸಾತಿ ದೋಷ ಅನ್ನುವಂಥದ್ದು ಏನಿದೆಯೋ ಮತ್ತು ದೇವಸ್ಥಾನಗಳಲ್ಲಿ ಸಿಗದೇ ಇರುವಂತಹ ಪ್ರಾಮುಖ್ಯತೆ ಬಲ ಅನ್ನುವಂಥದ್ದು ಪ್ರಕೃತಿಯ ಧರ್ಮದಿಂದ ಈ ತಾರೆ ಮರದಿಂದ ನಮಗೆ ಖಂಡಿತವಾಗ್ಲೂ ನಮಗೆ ಫಲ ಅನ್ನುವಂಥದ್ದು ಸಿಗುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.